ಇಷ್ಟು ಅಂಗಡಿಗಳಿದ್ದಾರೆ ಯಾರಾದ್ರೂ ನೂರು ರೂಪಾಯಿ ಕೊಟ್ಟಿದ್ದೀರಪ್ಪ ಯಾರಾದ್ರೂ ಏನ್ ಹೇಳಿದಾರಾ ಶಾಸ್ತ್ರ ಏನ್ ಹೇಳಿದಾರೆ ಯಾರು ನೂರು ರೂಪಾಯಿ ಕೊಡಬೇಡಿ ತುಂಬಾ ಅನ್ಯಾಯ ಆಗುತ್ತೆ ಪ್ಲಾಟ್ಫಾರ್ಮ್ ಬಂದ್ಬಿಡ್ತೀವಿ ಬಿಟ್ರೆ ಬೇರೆ ಜೀವನ ನಮ್ಗೆ ಗೊತ್ತಿಲ್ಲ ಕರ್ಮ ಯಾರನ್ನು ಬಿಡಲ್ಲ ಈಗ ನೂರು ನೂರು ನಮ್ಮ ಸಂಸಾರಗಳ ನೀವು ಖಾಲಿ ಮಾಡಿಸ್ಬಿಟ್ರೆ ನಿಮ್ಗೆ ದೇವ್ರು ಒಳ್ಳೇದು ಮಾಡ್ತಾನ ನಮ್ದು ಅಂಗಡಿ ಬಂದಿರೋದು ಸಿಗೆ ನಮ್ದು ಕ್ಯಾಟಗರಿ ಎಸ್ಸಿನ ನಮ್ಗೆ ಯಾವ್ದು ಅನ್ಯಾಯ ಆಗಿಲ್ಲ ಹದಿನೈದು ವರ್ಷದಿಂದ ನಲ್ವತ್ತಿಂದ ಐವತ್ತು ಅಂಗಡಿಗಳು ಖಾಲಿ ಇದೆ ಹದಿನಾಲ್ಕು ಕೋಟಿ ಅದಕ್ಕೆ ಬಂಡವಾಳ ಹಾಕಿದ್ದಾರೆ ನೂರ್ ಜನ ಬಡವ್ರ ಮೇಲೆ ಹೊಟ್ಟೆ ಮೇಲೆ ಹೊಡೆದು ನಗರಸಭೆಗೆ ಆದಾಯ ಬರ್ಬೇಕು ಅಂತ ಯಾರು ಯೋಚನೆ ಕೂಡ ಮಾಡಬಾರ್ದು ಸರ್ ಏನಾದರೂ ಪ್ರದೀಪ್ ಈಶ್ವರ್ ಏನಾದ್ರು ಪ್ರದೀಪ್ ಈಶ್ವರ್ ಮೇಲೆ ಒಳ್ಳೇದಕ್ಕೆ ಕಾಣಿಸ್ತಾ ಇಲ್ವಾ ಪ್ರದೀಪ್ ಈಶ್ವರ್ ಗೆ ಫುಟ್ಪಾತ್ ನಲ್ಲಿರುವವ್ರನ್ನ ಫುಟ್ಪಾತ್ ಗೆ ಖಾಲಿ ಮಾಡಿಸಿದಾಗ ತಂದು ಒಳಗಡೆ ಹಾಕಿದ್ದು ಇದೇ ನಗರಸಭೆ ಅಧಿಕಾರಿಗಳೇ ಅವ್ರು ಇದರಲ್ಲಿ ಪ್ರತಿಭೇಶ್ವರ ಕೈವಾಡ ಏನಿಲ್ಲ ಯಾವ ಕ್ಯಾಟಗರಿಗೆ ಯಾವ ಅಂಗಡಿ ಬೇಕೋ ಎಲ್ರಿಗೂ ಕೊಟ್ಟಿದ್ದಾರೆ ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ಅಂಗಡಿ ಮಳೆಗಳಾಯಿತು ಅದಕ್ಕಿಂತ ಮೊದಲು ನಮ್ಮ ತಂದೆಯವರು ಇದೇ ಮಳಿಗೆಗಳಲ್ಲಿ ಪ್ಲ್ಯಾಸ್ಟಿಕ್ ಹಾಕ್ಕೊಂಡು ಪ್ಲ್ಯಾಸ್ಟಿಕ್ನಲ್ಲಿ ವ್ಯಾಪಾರ ಮಾಡಿಕೊಂಡು ಬರ್ತಾಯಿದ್ದವರು ಆಮೇಲೆ ನಗರಸಭೆಯವರು ನಮ್ಮ ಹತ್ರ ಠೇವಣಿ ತೊಗೊಂಡು ಠೇವಣಿ ತೊಗೊಂಡು ನಮಗೆ ಚಿಕ್ಕಾಗಿ ಗೂಡುಗಳು ಫೋರ್ ಬೈ ಸಿಕ್ಸ್ ಅಂಗಡಿಗಳನ್ನ ಕಟ್ಟಿ ನಮಗೆ ಕೊಟ್ಟಿರ್ತಾರೆ ಅವತ್ತಿಂದ ನಾವು ಕಾಲಕ್ರಮೇಣ ಏನೇನಿದೆ ರೈಸ್ ಮಾಡ್ಕೊಂಡು ರೈಸ್ ಮಾಡ್ಕೊಂಡು ರೈಸ್ ಮಾಡಿಕೊಂಡು ಇಲ್ಲಿವರೆಗೂ ನಡ್ಸ್ಕೊಂಡು ಬರ್ತಾಯಿರ್ತೀವಿ ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ನಮ್ಗೆ ಕೊಟ್ಟಿದ್ದಾರೆ ಅಂದಾಗ ಆವಾಗ ಇದು ಇರಲಿಲ್ಲ ಈಗ ಬಂದಿರೋದು ಟೂ ತೌಸಂಡ್ ನೈನ್ಟೀನಲ್ಲಿ ಇದು ಏನು ಗೌರ್ಮೆಂಟ್ ಮಾಡಿರೋದು ಅದ್ರ ಮೊದಲಿನೂ ನಮ್ಮ ಹತ್ರ ಒಂಬತ್ತು ಅಂಗಡಿ ರಿಸರ್ವ್ ರೋಡ್ ಇದೆ ಆಲ್ರೆಡಿ ಇದೆ ರಿಸರ್ವ್ ಆಗಲಿ ಒಂಬತ್ತು ಅಂಗಡಿ ನಮ್ಮ ಎಸ್ ಸಿ ಎಸ್ ಟಿ ಅವ್ರದ್ದು ಇದೆ ಆಯಿತಾ ಇನ್ನು ನಮ್ಮ ಇದರಲ್ಲಿ ಕಾಂಪ್ಲೆಕ್ಸಲ್ಲಿ ಐವತ್ತು ಅಂಗಡಿ ಇನ್ನು ಖಾಲಿ ಇದೆ ಹಳೇ ಅಂಗಡಿಗಳೇ ಆರಿಂದ ಎಂಟು ಅಂಗಡಿಗಳಿನ್ನ ಖಾಲಿ ಇದೆ ಬೀಗ ಹಾಕ್ಕೊಂಡು ಇಟ್ಕೊಂಡಿದ್ದಾರೆ ಅದು ಆವಾಗಲೇ ತ್ರೀ ಫೋ ಮೂರಿಂದ ನಾಲ್ಕು ವರ್ಷ ಆಗಿರುತ್ತೆ ಅದನ್ನೇ ನೀವಿನ್ನೂ ವಿಳ್ಳೇವಾರಿ ಮಾಡಿಲ್ಲ ಯಾರು ಬೇಕೋ ಕೊಡ್ಬೋದಾಗಿತ್ತಲ್ವ ಯಾರು ಬೇಕೋ ಕೊಡ್ಬೋದಾಗಿತ್ತು ಅದು ಕೊಟ್ಟಿಲ್ಲ ಏನೂ ಇಲ್ಲ ನಲವತ್ತು ಹದಿನೈದು ವರ್ಷದಿಂದ ನಲವತ್ತರಿಂದ ಐವತ್ತು ಅಂಗಡಿಗಳು ಖಾಲಿ ಇದೆ ಹದಿನಾಲ್ಕು ಕೋಟಿ ಅದಕ್ಕೆ ಬಂಡವಾಳ ಹಾಕಿದ್ದಾರೆ ಅವೈಜ್ಞಾನಿಕವಾಗಿ ಕಟ್ಟಿದ್ದಾರೆ ವೈಜ್ಞಾನಿಕವಾಗಿ ಕಟ್ಟಿಲ್ಲ ವಿತೌಟ್ ಪ್ಲ್ಯಾನ್ ಕಟ್ಟಿಬಿಟ್ಟಿದ್ದಾರೆ ಅವ್ರು ಯಾರು ತೊಗೊತಾ ಇಲ್ಲ ಅದರ ರಾತ್ರಿ ಹೊತ್ತು ಕುರಿಗಳು ಬಿಟ್ಕೊತ ಇದ್ದಾರೆ ರಾತ್ರಿ ಹೊತ್ತು ಅನೈತಿಕ ನಡೀತಾ ಇದೆ ಈಗಲೂ ಬೇಗ ತೋರಿಸ್ತೀವಿ ಈಗ ಈಗ ಕ್ಷಣಕ್ಕೆ ತೋರಿಸ್ತೀವಿ ಅಲ್ಲೇ ತಿನ್ನೋದು ಕುಡಿಯೋದು ಮತ್ತೊಂದು ಎಲ್ಲ ನಡೀತಾ ಇದೆ ನಿಮಗೆ ಈಗಲೇ ತೋರಿಸ್ತೀವಿ ಇದನ್ನು ಡಿ ಸಿ ಸಾಹೇಬರು ಬಂದು ಅವಾಗ್ಲೂ ನೋಡಿದ್ರು ಅವರು ಅವರು ಫೋಟೋ ತೊಗೊಂಡು ಹೋಗಿದ್ದಾರೆ ಅದನ್ನು ಕೊಟ್ಟು ಎಲ್ಲ ರೆಡಿ ಮಾಡಿದೆ ಸುಮ್ಮ ಸುಮ್ಮನೆ ಬಂದು ಯಾರೋ ಚಿಲ್ಲರೆ ಪಲ್ರ ವ್ಯಾಪಾರ ಮಾಡ್ಕೊತಾ ಇರೋರಿಗೆ ಬಂದು ನಮ್ಮ ಮೇಲೆ ಸುಮ್ಮನೆ ಬಿದ್ದು ಅದು ಇದು ಎಲ್ಲ ಹೇಳ್ಕೊಂಡು ಸುಮ್ಮ ಸುಮ್ಮನೆ ಅವ್ರದ್ದಿಲ್ಲ ಅವ್ರದ್ದು ಕೊಡಬೇಕು ಅದು ಹತ್ತೊಂಬತ್ತರಿಂದ ಬಂದಿರೋದು ಇದೇ ಅಲ್ವಾ ಕೊಡ್ರಿ ಇನ್ನೂ ಜಾಸ್ತಿ ಕೊಡ್ರಿ ಅದು ಏನು ಹೇಳ್ತೀವಿ ಅದಕ್ಕಿಂತ ಜಾಸ್ತಿ ಕೊಡಿರಿ ಇದೇ ಅಂಗಡಿಗಳು ಕೊಡಿರಿ ನಾವು ಜೀವನ ಮಾಡ್ತೀವಿ ನಾವೆಲ್ಲ ಈಗ ಕೊಡೋಣ ಅವ್ರಿಗೂ ಕೊಡೋಣ ಅವ್ರು ನಾವು ಕೊಡಬೇಡ ಅಂತ ಹೇಳ್ತಾನೆ ಇಲ್ಲ ಅವ್ರದ್ದು ಏನಿದೆ ಎಲ್ಲ ಕೊಡಿರಿ ಇನ್ನೂ ಎರಡು ಪರ್ಸೆಂಟ್ ಜಾಸ್ತಿ ಕೊಡಿರಿ ಅಲ್ವಾ ಕೊಡಿರಿ ಅಂಗಡಿಗಳು ಈ ಹರಾಜು ಪ್ರಕ್ರಿಯೆ ಸರಿನಾ ತಪ್ಪ ನಿಮ್ಮ ಪ್ರಕಾರ ತಪ್ಪು ತಪ್ಪು ಸರ್ ಯಾಕೆ ಯಾಕೆಂದರೆ ನಾವು ಇದಕ್ಕೆ ಸ್ಟಾರ್ಟಿಂಗಲ್ಲಿ ದುಡ್ಡು ಕೊಟ್ಟು ನಮ್ಮಿಂದ ಅಂಗಡಿಲಿ ಕಟ್ಕೊಟ್ಟಿರೋದು ಫಸ್ಟ್ ಅಡ್ವಾನ್ಸ್ ಮಾಡಿರೋದು ಅಡ್ವಾನ್ಸ್ ಮಾಡಿ ನಾವು ಇಲ್ಲಿಂದ ಅಂಗಡಿ ಕಟ್ಕೊಂಡು ಬಂದಿರೋದು ಕಾಲಕ್ರಮೇಣ ಅವತ್ತಿಂದ ಇಲ್ಲಿವರೆಗೂ ನಾವು ಎಷ್ಟು ನಾವು ನಗರಸಭೆಗೆ ಹೊರಗೆ ಕೊಟ್ಟಿದ್ದೀವಿ ಅಂತ ನೋಡಿರಿ ಆಯಿತಾ ಈಗ ಇರೋದು ಎಷ್ಟು ಖಾಲಿ ಇದೆ ಅಂತ ನೋಡಿರಿ ಫಸ್ಟು ಕೆರಾಣಿ ಗೀಸದ ಖಾಲಿ ಇದೆ ಟೌನರಲ್ಲಿ ಖಾಲಿ ಇದೆ ಏಳೆಂಟು ಹತ್ತು ವರ್ಷ ಆಯಿತು ಅವೆಲ್ಲ ಕಟ್ಟಿ ಅದು ನಮ್ಮ ಮಾರ್ಕೆಟಲ್ಲಿ ನಲ್ವತ್ತರಿಂದ ಐವತ್ತು ಅಂಗಡಿ ಖಾಲಿ ಇದೆ ಹದಿನೈದು ವರ್ಷ ಆಗಿದೆ ಕಟ್ಟಿ ಅದನ್ನೇ ಕೊಡೋಕ್ಕಾಗಿಲ್ಲ ನಿಮಗೆ ಜೀವನ ಮಾಡೋ ಯಾಕೆ ನೀವು ಜೀವನ ಕಸಿತಾ ಇದ್ದೀರಾ ನಾನು ಕೇಳ್ತಾ ಇದ್ದೀನಿ ಕೈವಾಡಿದೆ ಅಂತ ಹೇಳ್ಬಿಟ್ಟು ನೂರು ರೂಪಾಯಿ ಯಾರ್ದು ಇಲ್ಲ ನೂರ ನೂರು ಬಲ್ ಯಾರ್ದು ಇಲ್ಲ ನೂರು ಯಾರ್ದು ಇಲ್ಲ ಯಾರ್ದು ಇದೆ ಅಂತ ಯಾರ್ದು ಕೈವಾಡ ಇಲ್ಲ ಆಯ್ತಾ ಈ ನಿನ್ನೆ ಬಜೆಟ್ ಮೀಟಿಂಗ್ ಇದೆ ಅಂತ ಹೇಳ್ಬಿಟ್ಟು ಮುಂದೂಡಿದ್ದಾರೆ ಅಷ್ಟೇ ನನ್ನ ಹೆಸರು ಸಂಜಯ್ ಕುಮಾರ್ ಅಂತ ರೇಷನ್ ಅಂಗಡಿ ಮಾಡ್ಕೊಂಡಿರೋದು ಇದರಲ್ಲಿ ಪ್ರತಿಭೀಶ್ವರ್ ಕೈವಾಡ ಏನಿಲ್ಲ ಯಾವ ಕ್ಯಾಟಗರಿಗೆ ಯಾವ ಅಂಗಡಿ ಬೇಕೋ ಎಲ್ರಿಗೂ ಕೊಟ್ಟಿದ್ದಾರೆ ಏನಕ್ಕೆ ಅದು ಈ ಥರ ಮಾಡ್ತಾರೋ ಗೊತ್ತಿಲ್ಲ ಇಷ್ಟು ವರ್ಷದಿಂದ ನಾವು ಜೀವನ ಮಾಡ್ಕೊಂಡು ಬರ್ತಾಯಿದ್ದೀವಿ ಸೊ ಸುಮಾರು ಒಂದು ಮೂವತ್ತು ವರ್ಷದಿಂದ ಇದ್ದೀವಿ ಯಾವ ಬಾಡಿಗೆನೂ ಟೈಮ್ ಟು ಟೈಮ್ ಕಟ್ಕೊಂಡಿದ್ದೀವಿ ಈಗ ಸಡನ್ನಾಗಿ ಬಂದು ಆರಾಜು ಮಾಡಿಬಿಟ್ಟು ಮತ್ತು ನಮ್ಮ ಅಂಗಡಿಗಳು ನಮಗೆ ಸಿಕ್ಕಿಲ್ಲ ಅಂದರೆ ನಾವು ಸಾವಿರಾರು ರೂಪಾಯಿ ಸಾಲ ಮಾಡಿದ್ದೀವಿ ಇಲ್ಲ ಇವಾಗ ನೀವು ಸಡನ್ನಾಗಿ ಈ ಅಂಗಡಿ ಇದು ಮಾಡಿಸಿದ್ರೆ ನಮ್ಮ ಕೈಯ್ಯಲ್ಲಿ ಆಗೋಲ್ಲ ರೇಷನ್ ಅಂಗಡಿ ಬಿಟ್ಟು ಬೇರೆ ಇದು ಮಾಡೋಕ್ಕಾಗಲ್ಲ ನಮಗೂ ಸಾಲ ಬರೋ ಯಾವೂ ಬರೋಲ್ಲ ಏನಿದೆಯೋ ಬಾಡಿಗೆ ಇಲ್ಲ ಜಾಸ್ತಿ ಮಾಡೋಂಗಾದ್ರೂ ಮಾಡಿ ನಮ್ಮ ಅಂಗಡಿ ಹಂಗೆ ನೋಡಿ ಹಂಗೆ ಉಳಿಸ್ಕೊಡಿ ನಮಗೆ ಅದು ಬಿಟ್ಟು ನಮ್ಗೆ ಬೇರೆ ಗತಿ ಇಲ್ಲ ನಮ್ಮದು ಅಂಗಡಿ ಬಂದಿರೋದು ಸಿಗೆ ನಮ್ಮದು ಕ್ಯಾಟಗರಿನ ಸಿನೇ ನಮ್ಗೆ ಯಾವುದು ಅನ್ಯಾಯ ಆಗಿಲ್ಲ ಪ್ರದೀಪ್ ಈಶ್ವರ್ ಯಾರಿಗೂ ಮೋಸ ಮಾಡಿಲ್ಲ ಸುಳ್ಳು ಅಪ ಅಪರಾಧನೇ ಮಾಡ್ತವ್ರೆ ಆ ಕ್ಯಾಟಗರಿ ಕೊಟ್ಟಿಲ್ಲ ಈ ಕ್ಯಾಟಗರಿ ಕೊಟ್ಟಿಲ್ಲ ಅಂತ ಇದರ ಪ್ರದೀಪ್ ಈಶ್ವರ್ದೇನು ಕೈವಾಡ ಇಲ್ಲ ಅವರು ಪಾಪ ಯಾರಿಗೇನು ಮಾಡಬೇಕು ಎಲ್ರಿಗೂ ನ್ಯಾಯವಾಗೇ ಇದು ಮಾಡಿದ್ದಾರೆ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಮತ್ತೆ ನಿಮ್ಮ ಅಂಗಡಿ ನಿಮಗೆ ತಗೋಬೋದಲ್ವಾ ಸರ್ ಅದು ನೀವು ಹೇಳೋ ಪ್ರಕಾರ ಅವ್ರು ಹೇಳ್ತವ್ರೆ ಆ ಕ್ಯಾಸ್ಟ್ ಅಂಗಡಿ ಬೇಕು ಅಂತ ಇವಾಗ ಆ ಕ್ಯಾಸ್ಟ್ ಅವ್ರಿಗೆ ಆ ಇದಾವೆ ಬೇರೆ ಯಾರಿಗೂ ಕೊಟ್ಟಿಲ್ಲ ಇವಾಗ ಎಸ್ ಸಿ ಬರಬೇಕಾಗಿರೋ ಅಂಗಡಿ ಬೇರೆ ಅವರು ಬಂದು ಕೂಗಲ್ಲ ಅಂತೇಳಿ ನಾವು ಈ ಎಸ್ ಸಿ ಅವರು ಎಸ್ ಸಿ ಅಂಗಡಿಯಲ್ಲೇ ಇದ್ದಾರೆ ಸರ್ ಇವಾಗ ಮತ್ತೆ ಕೂಗ್ಬಿಟ್ಟು ನಮ್ಮ ಅಂಗಡಿ ನಮ್ಗೆ ಸಿಗ್ಲಿಲ್ಲ ಅಂದ್ರೆ ನಾನು ನಾನೊಂದು ಮಾತಾಡ್ತಾ ಇರೋದು ನಂದು ನಲವತ್ತನೇ ನಂಬರ್ ಶಾಪ್ ಇದೆ ನಾನು ಇಲ್ಲಿ ಟೀ ಅಂಗಡಿ ನಡೆಸ್ತಾ ಇರ್ತೀನಿ ನಂದು ಏನು ಮನವಿ ಅಂದರೆ ನಾನು ಅಂಗಡಿಗೆ ಬಂದು ಇಪ್ಪತ್ತೈದು ವರ್ಷ ಆಯ್ತು ಸರ್ ನೀವು ಏಕ್ದಮ್ ಬಂದಿದ್ದೇನೆ ನೀವು ಖಾಲಿ ಮಾಡಿ ಅಂದರೆ ನಾವು ಖಾಲಿ ಮಾಡೋಕ್ಕಾಗಲ್ಲ ಯಾಕೆ ಅಂದರೆ ಇಲ್ಲಿ ಮಾರ್ಕೆಟಲ್ಲಿ ಎಲ್ಲ ನಾವು ಅಣ್ಣ ತಮ್ಮಂದರೂ ನೂರು ಅಂಗಡಿಗಳಿದೆ ಸರ್ ನಮ್ಮದೇ ಆದ ಒಂದು ವ್ಯಾಪಾರ ಮಾಡಿರ್ತೀವಿ ನಾವೇ ಒಂದು ಅಂಗಡಿನ ಒಂದು ಕಷ್ಟಪಟ್ಟು ಬ್ರ್ಯಾಂಡ್ ಮಾಡಿರ್ತೀವಿ ನೀವು ಏಕ್ದಮ್ ನೀವು ಖಾಲಿ ಮಾಡಿ ಅಂದರೆ ಆಗಲ್ಲ ಮತ್ತು ಸರ್ ಇದರಲ್ಲಿ ದಯವಿಟ್ಟು ನಾನು ಒಂದು ಹೇಳೋದೇನು ಅಂದರೆ ಫಸ್ಟು ಒಂದು ಇದು ಮಾಡಿದಾಗ ಪರ್ಸೆಂಟೇಜ್ ರೈಸ್ ಮಾಡಿದ್ರಿ ಆ ಥರ ರೈಸ್ ಬೇಕಾದರೆ ಮಾಡಲಿ ನಾವು ಕಟ್ಟಕ್ಕೆ ಇದ್ದೀವಿ ಏಕದಮ್ಮ ಬಂದು ಅಂಗಡಿ ಖಾಲಿ ಮಾಡಿ ಅಂದರೆ ಯಾರೇ ಆಗಲಿ ಸರ್ ಯಾವುದೇ ಸರ್ಕಾರ ನೂರು ಜನ ಬಡವ್ರ ಮೇಲೆ ಹೊಟ್ಟೆ ಮೇಲೆ ಹೊಡೆದು ಸರ್ಕಾರ ನಡೆಸಬೇಕು ಅಂತ ನಾ ನಗರಸಭೆಗೆ ಆದಾಯ ಬರಬೇಕು ಅಂತ ಯಾರು ಯೋಚನೆ ಕೂಡ ಮಾಡಬಾರ್ದು ಸರ್ ತುಪ್ಪಬೋದು ನೀವೇನಿದೆ ಪರ್ಸೆಂಟೇಜ್ ರೈಸ್ ಮಾಡಿ ನಾವೆಲ್ಲ ಅಣ್ಣ ತಮ್ಮಂದ್ರು ಇಲ್ಲೆಲ್ಲಿ ಮತ್ತೆ ಸರ್ ಇಲ್ಲೆಲ್ಲ ಜಾತಿಗಳವರು ಇದ್ದೀವಿ ಈಗ ಎಸ್ ಸಿ ಜನಾಂಗದವ್ರು ಇದ್ದೀವಿ ಮುಸ್ಲಿಂ ಸಮುದಾಯ ಇದೆ ಎಲ್ಲ ಒಂದು ಮೂವತ್ತೈದು ತೊಂಬತ್ತೊಂಬತ್ತು ಅಂಗಡಿಯಲ್ಲಿ ಒಂದು ಹತ್ತು ಜನ ಎಸ್ ಸಿ ಸಮಾಜಕ್ಕೆ ಹತ್ತು ಹತ್ತು ಅಂಗಡಿ ಇದೆ ಮುಸ್ಲಿಮ್ಸ್ ಅವ್ರಿಗೆ ಒಂದು ಇಪ್ಪತ್ತೈದು ಅಂಗಡಿ ಇದೆ ಒ ಬಿ ಸಿ ಅವ್ರಿಗೆ ಇಪ್ಪತ್ತು ಜನರಲ್ಲಿ ಎಲ್ಲರೂ ಇದೀವಿ ಸರ್ ಇಲ್ಲಿ ಇಲ್ಲಿ ಯಾವುದೇ ತರ ಜಾತಿ ಇನ್ ಇನ್ನೊಬ್ರಿಗೆ ಅನ್ಯಾಯ ಆಗಿದೆ ಇನ್ನೊಬ್ರಿಗೆ ಇದಾಗಿದೆ ಅಂತ ಏನು ಇಲ್ಲ ಸರ್ ಎಲ್ಲ ಅಣ್ಣ ತಮ್ಮಂದಾಗೆ ಅವಾಗಿಂದ ಇದೀವಿ ಸರ್ ಇದರಲ್ಲಿ ಯಾವುದು ರಾಜಕೀಯ ವ್ಯಕ್ತಿಗಳಿಗೆ ಹೇಳ್ತಾ ಇದ್ದೀನಿ ಸರ್ ಒಬ್ಬರಿಗೆ ಅನ್ಯಾಯ ಮಾಡಬೇಕು ಒಂದು ಜಾತಿಗೆ ಅಂತ ಯಾರೂ ಇಲ್ಲ ಸರ್ ಇಲ್ಲಿ ಈಗ ಶಾಸಕ ಪ್ರದೀಪ್ ಅವರು ಕೈವಾಡ ಇದೆ ಅಂತ ಕೆಲವೊಬ್ಬರು ನಗರಸಭೆ ಸರ್ ನೂರಕ್ಕೆ ನೂರು ಸುಳ್ಳು ಸರ್ ಇದರಲ್ಲಿ ಯಾವ್ದು ಸರ್ ಈಗ ಬಚ್ಚೇಗೌಡ ಕಾಲದಿಂದನೂ ತಳ್ಕೊಂಡೇ ಬಂದಿದೆ ಯಾರೇ ಆಗ್ಲಿ ಸರ್ ಒಬ್ರು ಹೊಟ್ಟೆ ಮೇಲೆ ಹೊಡಿಬೇಕು ಅಂತ ಯಾವ ಜನಪ್ರಿಯ ಯೋಚನೆ ಮಾಡಲು ಬಾರ್ದು ಸರ್ ಅದು ಎಮ್ ಎಲ್ ಎ ಆದ್ರೂ ಆಗ್ಬಹುದು ಅಧ್ಯಕ್ಷರಾದ್ರೂ ಆಗ್ಬೋದು ಸರ್ ನಾನು ಹೇಳೋದು ಅಷ್ಟೇ ಸರ್ ನಾವು ಸಮಾಜದಲ್ಲಿ ಈಗ ನಾ ಈಗ ನಮ್ಮ ಇವರು ಅನಿಲ್ ಅವರು ಒಂದು ಮೊನ್ನೆ ಹೋಲ್ಸೇಲ್ ಅಂಗಡಿ ಮಾಡಿದ್ದಾರೆ ಸರ್ ಒಂದು ಹತ್ತು ಲಕ್ಷ ಸಾಲ ಮಾಡಿದ್ದಾರೆ ಲಾಸ್ ಆಗಿದೆ ಕೋವಿಡ್ ಅಲ್ಲಿ ಕೂಡ ನಾವು ಬಾಡಿಗೆ ಕಟ್ಟಿದೀವಿ ಸರ್ ನಾವು ಒಂದು ವರ್ಷ ಅಂಗಡಿಗಳು ಹಾಕೊಂಡಿದೀವಿ ನಾವ್ ಆದ್ರೂ ನಮ್ಗೇನು ವ್ಯಾಪಾರನೇ ನಡೀತಾ ಇರಲಿಲ್ಲ ಆ ಟೈಮಲ್ಲಿ ನಾವೇನು ಡಿ ನೀವು ಬೇರೆ ಕೊಡಬೇಕು ಅಂದ್ರೆ ಇನ್ನೂ ಹದಿನೈದು ಅಂಗಡಿಗಳು ಖಾಲಿ ಇದೆ ಸರ್ ಅದ್ರಲ್ಲಿ ಕೂಡ ಒಬ್ಬರು ಒಬ್ರನ್ನ ಖಾಲಿ ಮಾಡಿಸ್ಬಿಟ್ಟು ಕೊಡೋದು ತುಂಬಾ ತಪ್ಪು ಸರ್ ಯಾಕೆಂದ್ರೆ ವೈಯಕ್ತಿಕವಾಗಿ ಸರ್ ಇವಾಗ ನಾನೇನೋ ಬಿಸ್ನೆಸ್ ಅಲ್ಲಿ ನಾನೇನೋ ಸಾಲ ಮಾಡ್ಕೊಂಡಿರ್ತೀನಿ ಈಗ ನಮ್ಮ ಅರಿಯವರು ಅವ್ರು ಸಾಲ ಮಾಡ್ಕೊಂಡಿರ್ತಾರೆ ಅಣ್ಣ ಈಗ ಹೇಳಿದ್ರು ಇವರು ಇವ್ರದೇ ಒಂದು ಇದರಲ್ಲಿ ಒಂದು ಮೂವತ್ತು ವರ್ಷದಿಂದ ರೇಷನ್ ಅಂಗಡಿ ನಡೆಸಿದ್ದಾರೆ ಈಗ ಆಪೋಸಿಟ್ ಬಂದು ಅವನು ಎಷ್ಟ್ರೂ ಕೂಗ್ತಾನೆ ಅದು ತಪ್ಪು ಸರ್ ಈಗ ನಮ್ದೇ ಆಗಿದೆ ನಾವು ಒಂದು ಬ್ರ್ಯಾಂಡ್ ಮಾಡಿರ್ತೀವಿ ನೀವು ದೊಡ್ಡವರು ಯಾರು ಜನಪ್ರತಿನಿಧಿಗಳು ಇದಾರೆ ಕುತ್ಕೊಳ್ಳಿ ನಗರಸಭೆಯರು ಕುತ್ಕೊಂಡು ಏನೋ ಒಂದು ಬಾಡಿಗೆ ಫಿಕ್ಸ್ ಮಾಡಿ ಅದಕ್ಕೆ ನಾವೆಲ್ಲ ತೊಂಬತ್ತೊಂಬತ್ತು ಜನನು ರೆಡಿ ಇದೀವಲ್ವಾ ನೀವು ಕಾನೂನು ಪ್ರಕಾರ ರೈಸ್ ನೀವು ಏನ್ ಫಿಕ್ಸ್ ಮಾಡ್ತೀರಾ ನಾವು ಕಟ್ಟಕ್ ರೆಡಿ ಇದೀವಿ ಸರ್ ಅದು ಬಿಟ್ಬಿಟ್ಟಿದೀನಿ ನೀವು ಖಾಲಿ ಮಾಡಿ ಅಂದ್ರೆ ನಾವ್ ಯಾರು ಇಲ್ಲಿ ತೊಂಬತ್ತೊಂಬತ್ತು ರೆಡಿ ಇಲ್ಲ ಸರ್ ಸಾಲವೆಲ್ಲ ಮಾಡ್ಬಿಟ್ಟಿದೀವಿ ಅವ್ರೀಗ ಹೆಣ್ಮಕ್ಳು ಮದುವೆ ಮಾಡಿದ್ದಾರೆ ಹೆಣ್ಮಕ್ಳು ಮದುವೆ ಮಾಡಿದ್ದಾರೆ ಸರ್ ಈಗ ಯಾರೇ ಆಗ್ಲಿ ಸರ್ ಮುನ್ಸಿಪಾಲ್ಟಿ ಅಂಗಡಿ ಬರೋರು ಬಡವರು ಬರೋದು ಸರ್ ಯಾರು ಇರೋರು ಯಾರು ಬರಲ್ಲ ಇರೋರು ಸ್ವಂತ ಅಂಗಡಿಗಳಲ್ಲಿ ಇರ್ತಾರೆ ಸರ್ ಖಾಲಿ ಮಾಡಿಸಿ ನಿಮ್ ಉದ್ದೇಶ ಏನು ಇದ್ರಲ್ಲಿ ರಾಜಕಾರಣ ಮಾಡಬಾರ್ದು ಯಾರೇ ಆಗ್ಲಿ ಸರ್ ನಿಮ್ ನಿಮ್ ವೈಯಕ್ತಿಕ ನೂರ ಬಹುದು ಸರ್ ಇದರಲ್ಲಿ ನೀವು ನಿಮ್ ಕರ್ಮ ಯಾರನ್ನು ಬಿಡಲ್ಲ ಈಗ ನೂರು ನೂರು ನಮ್ಮ ಸಂಸಾರ ನೀವು ಖಾಲಿ ಮಾಡಿಸ್ಬಿಟ್ರೆ ನಿಮ್ಗೆ ದೇವ್ರು ಒಳ್ಳೇದು ಮಾಡ್ತಾನ ೇರ್ ಒಳ್ಳೇದ್ ಮಾಡ್ತಾರೆ ನಾವ್ ಹೇಳಿ ಎಲ್ಲಾರು ಇದಜುಕೇಶನ್ ಏನ್ ಹೇಳಿ ಈಗ ವ್ಯಾಪಾರಗಳೆಲ್ಲ ಕಾಂಪಿಟೇಷನ್ ಸರ್ ಈಗ ಈಗ ಅವರು ವಿಳೆದೆಲೆಯಲ್ಲಿ ಅವ್ರನ್ನ ಬ್ರ್ಯಾಂಡ್ ಮಾಡಿರ್ತಾರೆ ಎಷ್ಟಾದ್ರೂ ಕೂಗ್ತಾರೆ ಸರ್ ನೀವು ಅದು ಬಿಟ್ಟು ನೀವು ಎಲ್ಲ ಕುತ್ಕೊಳ್ಳಿ ಇಷ್ಟೊಂದು ಫಿಕ್ಸ್ ಮಾಡಿ ನಿಮ್ ಮಾತು ನಾವು ಕೇಳಲಿಲ್ವಾ ಅವಾಗ ನೀವೇನೋ ಆಕ್ಷನ್ ತಗೊಳ್ಳಿ ನಾವ್ ಇವಾಗ ಏನ್ ಮಾತು ಹೇಳ್ತೀವಿ ತೊಂಬತ್ತೊಂಬತ್ತು ಜನನು ಮಾತ್ ಮೇಲೆ ನಡ್ಕೊಂತೀವಿ ಸರ್ ನನ್ನ ಹೆಸರು ಸಹೇಶ್ ಅಲ್ಲಿ ಸರಿ ಸುಮಾರು ನಾವು ಮೂವತ್ತು ವರ್ಷದಿಂದ ವಾಸವಿದೀವಿ ನನ್ನ ವೃತ್ತಿ ಜೀವನಕ್ಕೆ ನಾನು ದಿನಸಿ ಅಂಗಡಿ ಇಟ್ಕೊಂಡಿದ್ದೀನಿ ಈ ಮಾರ್ಕೆಟ್ಗೆ ಬಂದಾಗ ಠೇವನೆ ನಮ್ಮ ಹತ್ರ ಇಸ್ಕೊಂಡು ಪ್ಲಾಟ್ಫಾರ್ಮ್ ಮೇಲೆ ಇದ್ವಿ ನಾವು ಠೇವಣೆ ನಮ್ಮ ಹತ್ರ ಇಸ್ಕೊಂಡು ಈ ಸಿಕ್ಸ್ ಬೈ ಏಯ್ಟು ಅಂಗಡಿಗಳು ಆ ಕಾಲದಲ್ಲಿ ಕಟ್ಕೊಟ್ರು ಏಯ್ಟಿ ಸಿಕ್ಸಲ್ಲಿ ಆ ಕಾಲದಿಂದ ಈ ಕಾಲಕ್ಕೆ ನಾವು ಇದೇ ವ್ಯಾಪಾರ ಮಾಡಿಕೊಂಡು ಕಾಲ ಕಾಲಕ್ಕೆ ಬಾಡಿಗೆ ಜಾಸ್ತಿ ಮಾಡಿಕೊಂಡು ಏನು ನಗರಸಭೆ ಅವರು ಹೇಳ್ತಾರೆ ಬಾಡಿಗೆ ಜಾಸ್ತಿ ಮಾಡಿ ಆ ಜಾಸ್ತಿ ಬಾಡಿಗೆ ಕಟ್ಕೊಂಡು ಪ್ಲಸ್ಸು ಕೋವಿಡಲ್ಲಿ ಕೋವಿಡಲ್ಲಿ ಎಲ್ಲ ಫ್ಲಾಟ್ ಆದರು ಆ ಟೈಮಲ್ಲಿ ಕೂಡ ನಮ್ಗೆ ಬಾಡಿಗೆ ಭಕ್ಷಿಶ್ ಮಾಡಿಲ್ಲ ಆ ಟೈಮಲ್ಲಿ ಕೂಡ ನಾವು ಬಾಡಿಗೆ ಕಟ್ಟಿದ್ದೀವಿ ಎರಡನೇದು ಎಸ್ ಆರ್ ರೇಟ್ ಏನಿದೆ ಮುಂದಕ್ಕೆ ಎಸ್ ಆರ್ ರೇಟ್ ನಾವು ಕಡಕ್ಕೆ ಸಿದ್ಧ ಇದ್ದೀವಿ ಅಡ್ವಾನ್ಸು ಬಾಡಿಗೆ ಏನಿದೆ ಅದನ್ನು ಕಟ್ಟಕ್ಕೆ ನಾವು ಸಿದ್ಧ ಇದ್ದೀವಿ ನಾವು ಅದೇ ಅಪೀಲ್ ಎರಡು ಮೂರು ಸಾರಿ ಅಪೀಲ್ ಮಾಡಿದ್ದೀವಿ ನಗರಸಭೆಗೆ ಅಧ್ಯಕ್ಷರಿಗಾಗ್ಲಿ ಪೌರಾಯುಕ್ತರಿಗಾಗಲಿ ಎಲ್ರಿಗೂ ನಾವು ಅಪೀಲ್ ಮಾಡಿದ್ದೀವಿ ಈ ಬೇರೆಯವ್ರು ಬಂದರೆ ಏನಾಗುತ್ತೆ ಗೊತ್ತಾ ಯಾರೋ ಬರ್ತಾರೆ ಏನೂ ಗೊತ್ತಿರಲ್ಲ ವ್ಯಾಪಾರದಲ್ಲಿ ಹೆಂಗೆ ಏನು ಅಂತ ಏನೂ ಗೊತ್ತಿರಲ್ಲ ಕೂಗ್ಬಿಡ್ತಾರೆ ಒಂದು ಹತ್ತು ಪಟ್ಟು ಜಾಸ್ತಿ ಕೂಗ್ತಾರೆ ಒಂದೆರಡು ಮೂರು ತಿಂಗಳು ಬಿಟ್ಟು ಹೊರಟೋಗ್ತಾರೆ ಯಾ ಲಾಸ್ ಯಾರಿಗೆ ಸರ್ಕಾರಕ್ಕೆ ತಾನೆ ತುಂಬ ಅನ್ಯಾಯ ಆಗುತ್ತೆ ತುಂಬ ಪ್ಲ್ಯಾಟ್ಫಾರ್ಮ್ಗೆ ಬಂದ್ಬಿಡ್ತೀವಿ ಸರ್ ನಮ್ಗೆ ಬಿಟ್ಟರೆ ಬೇರೆ ಜೀವನ ನಮ್ಗೆ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ನಾನು ರೇಷನ್ ಅಂಗಡಿ ವ್ಯಾಪಾರಿ ಬಿಟ್ಟು ಬೇರೆ ಏನಕ್ಕೆ ಹೋಗಲಿ ಯಾವ ವ್ಯಾಪಾರ ಕೂಲಿ ಕೆಲಸಕ್ಕೆ ಹೋಗ್ಬೇಕಾಯ್ತು ನನ್ನ ಮಕ್ಕಳನ್ನ ಹೆಕ್ಸಾಗ್ಲಿ ನಾನು ಜೀವನ ಹೆಂಗೆ ನಡೆಸಲಿ ಬಾಡಿಗೆ ಮನೆಯಲ್ಲಿ ಇದ್ದೀವಿ ನಾವು ಬಾಡಿಗೆ ಹೆಂಗೆ ಕಟ್ಟೋದು ಇದಕ್ಕಾಗಿ ನಾವು ಎಲ್ರಿಗೂ ಮನವಿ ಮಾಡ್ತೀವಿ ನೀವು ಬೇರೆ ದ್ವೇಷ ಏನೇ ಇರಲಿ ಇಟ್ಕಳ್ರಿ ಸೈಡಲ್ಲಿ ನಮಗೆ ನ್ಯಾಯ ದೋರ್ಸ್ಕೊಳ್ತೀವಿ ನಾವು ಮೂವತ್ತು ವರ್ಷದಿಂದ ಅಂಗಡಿಗಳಲ್ಲಿ ಇದ್ದೀವಿ ನಾವು ಒಂದು ಹತ್ತು ಜನ ಇದ್ದಾರೆ ನಮ್ಮ ಎಸ್ ಸಿ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ನಾವು ಇದು ಬಿಟ್ಟರೆ ನಮಗೆ ಬೇರೆ ದಾರಿ ಇಲ್ಲ ಏನು ಏನುಸ ಇದು ನಮಗೆ ಏನೋ ಮಾಡಿ ಇದು ಮಾಡಬೇಕಿತ್ತು ಬಾಡಿಗೆ ಜಾಸ್ತಿ ಮಾಡಲಿ ಏನೋ ಪರ್ಸೆಂಟೇಜ್ ಅವ್ರದ್ದು ಇದೆ ಮಾಡಲಿ ಅವ್ರಿಗೂ ಈ ಅಂಗಡಿಗಳಿಗೆ ಅವನ ಸಂಬಂಧ ಆ ಥರ ಆಗಿಬಿಟ್ಟಿದೆ ಅವ್ರು ತಂದೆ ನಡೆಸಿದ್ದಾರೆ ಮಕ್ಕಳು ನಡೆಸ್ತಾ ಇದ್ದಾರೆ ಸಣ್ಣ ಪುಟ್ಟ ವ್ಯಾಪಾರ ಅಷ್ಟೇ ಇದೇನು ಕೋಟಿಗಳು ಟರ್ನ್ ಓವರ್ ಮಾಡುವಂಥ ವ್ಯಾಪಾರ ಅಲ್ಲ ಏನೂ ಅಲ್ಲ ಸೊ ಇದೇನಾಗಿದೆ ಬೇರೆ ಬೇರೆ ಕಾರಣಗಳು ವಿಭಿನ್ನ ರಾಜಕೀಯ ಕಾರಣಗಳಿಗೋಸ್ಕರ ಕಾಮಲ್ಲ ಕಣ್ಣವ್ರಿಗೆಲ್ಲ ಹಳದಿ ಕಾಣಿಸ್ದಂಗೆ ಅವ್ರಿಗೇನೇನೋ ಕಾಣಿಸ್ಬಿಟ್ಟು ಇದನ್ನ ಒಕ್ಕಲೆಬ್ಬರು ಸಕ್ಕ ಇವಾಗ ಬಂದಿದ್ದಾರೆ ಇಲ್ಲಿರೋಂಥವ್ರಿಗೆ ಬೇರೆ ಆಚೆ ಹೋಗಿ ಬದುಕೋವಂಥ ಪ್ರಪಂಚ ಗೊತ್ತಿಲ್ಲ ಏನು ಎಮ್ ಜಿ ರೋಡಲ್ಲೋ ಬೇರೆ ಕಡೆನೋ ಹೋಗಿ ಬದುಕೋವಂಥದ್ದು ಗೊತ್ತಿಲ್ಲ ಅವ್ರ ತಂದೆ ಎಲೆ ಮಾರೋದು ಕಳಿಸಿದಾನೆ ಅವ್ನು ಎಲೆನೇ ಮಾರ್ತವನೆ ಆತ ತಾತ ಈರುಳ್ಳಿ ಮಾರೋದು ಕಳಿಸಿದಾನೆ ಅವನು ಈರುಳ್ಳಿನೇ ಮಾರ್ತವನೇ ಬೇರೆ ಪ್ರಪಂಚ ಗೊತ್ತಿಲ್ಲ ಈ ಅಂಗಡಿಗಳಿಗೂ ಇಲ್ಲಿನ ಜನ ಅವ್ರ ಕುಟುಂಬಸ್ಥರಿಗೆ ಒಂದು ಸಂಬಂಧ ಈ ಮಾರ್ಕೆಟ್ ಅಂದರೆ ಆಮೇಲೆ ಎಲ್ಲ ಫುಟ್ಪಾತ್ನಲ್ಲಿರೋವ್ರನ್ನ ಫುಟ್ಪಾತ್ಗೆ ಖಾಲಿ ಮಾಡಿಸಿದಾಗ ತಂದು ಒಳಗಡೆಗೆ ಹಾಕಿದ್ದು ಇದೇ ನಗರಸಭೆ ಅಧಿಕಾರಿಗಳೇ ಅವರು ಫುಟ್ಪಾಥಲ್ಲಿ ತೊಳ್ಳೋ ಗಾಡಿ ಇಲ್ಲ ಅದೇ ಇಟ್ಟು ಬದುಕೊಂತ ಇದ್ರು ಇಲ್ಲ ನೀವು ಸೇರುತ್ತೆ ಮಾಡುತ್ತೆ ಫುಟ್ಪಾತ್ ಇರಬಾರ್ದು ರಸ್ತೆ ಟ್ರಾಫಿಕ್ ಪ್ರಾಬ್ಲಮ್ ಆಗುತ್ತೆ ಅವ್ರನ್ನೆಲ್ಲ ತಂದು ಅಂಗಡಿಗಳಿಗಿದ್ದು ನಗರಸಭೆಯವರೇ ಅವರು ಲೈಸೆನ್ಸ್ಗಳು ಮಾಡಿಸ್ಕೊಂಡಿದ್ದಾರೆ ಸ್ಕೇಲ್ಗೆ ಲೈಸೆನ್ಸ್ ಇದೆ ಲೀಗಲ್ ಆಗೇನಿದೆಯೋ ಅವ್ರಿಗೆ ಸಂಬಂಧಪಟ್ಟಂಥ ಬಿಸ್ನೆಸ್ಗೆ ಅದು ಮಾಡ್ಕೊಂಡು ಬರ್ತಾ ಇದ್ದಾರೆ ಇವಾಗ ರಾಜಕೀಯ ಕೆರೆ ಕೆರೆಜಾಟ ಮಾಡ್ಕೊಂಡಿದ್ರು ಈ ಜನ ಬಡವರು ಹೊಟ್ಟೆ ಮೇಲೆ ಹೊಡೆದ್ರೆ ಒಂದೊಂದು ಕುಟುಂಬದಲ್ಲಿ ನಾಲ್ಕೈದು ಜನ ಇರ್ತಾರೆ ಆ ಕುಟುಂಬನೇ ಹಾಳಾಗ್ಬಿಡ್ತಾಯಿದೆ ನೂರು ಅಂಗಡಿಗೆ ಐದು ಜನ ಅಂತಂದರೆ ಅಷ್ಟು ಜನ ಹಾಳಾಗ್ತಾರೆ ಆಮೇಲೆ ಶಾಸಕರು ಶಾಸಕರು ಅಂತ ಶಾಸಕರು ಸುದ್ದಿನೇ ಇರ್ತಿರ್ತಾರೆ ಕೆಲವರಿಗೆ ಶಾಸಕರು ಸುದ್ದಿ ಎತ್ತಿದ್ದು ದಿನ ಜೀರ್ಣ ಆಗಲ್ಲ ಅವ್ರಿಗೆ ನಿದ್ದೆ ಬರಲ್ಲ ನಿಮ್ಗೆ ಬರೀ ಶಾಸಕರದ್ದು ಅಂಗಡಿ ಕಾಣಿಸ್ತಾ ಇದೆ ಶಾಸಕರು ಎರಡು ವರ್ಷದ ಕಾರ್ಯಕ್ರಮಗಳ ಬಗ್ಗೆ ಯಾರಾದರೂ ಮಾತಾಡೋರು ಇದ್ದೀರಾ ಇವತ್ತು ಸಪ್ತಗಿರಿ ಹಾಸ್ಪಿಟ್ಲಲ್ಲಿ ಕೋಟ್ಯಾಂತ ರೂಪಾಯಿ ಬಿಲ್ ಆಗ್ತಾ ಇದೆ ನಮ್ಮ ತಾಲೂಕು ಆಧಾರ್ ಕಾರ್ಡ್ ಯಾರು ತೋರಿಸಿದ್ರು ಅವ್ರ ಸ್ವಂತ ಆಂಬುಲೆನ್ಸಲ್ಲಿ ಹೋಗಿ ಊಟ ಕೊಟ್ಟು ಆಪರೇಷನ್ ಮಾಡಿಸಿ ತಿಂಗಳು ಎರಡು ತಿಂಗಳು ಇಟ್ಕೊಂಡು ಮತ್ತೆ ಅವ್ರ ಮನೆಗೆ ತಂದು ಬಿಡ್ತಾ ಇದ್ದಾರೆ ಅದು ನಿಮ್ಗೆ ಯಾರಿಗೂ ಕಾಣಿಸ್ತಾ ಇಲ್ಲ ಇವತ್ತು ಪ್ರತಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ ತಾಲೂಕಲ್ಲಿ ಪ್ರತಿ ಎಸ್ ಎಲ್ ಸಿ ಮಕ್ಕಳಿಗೆ ಪಿ ಯು ಸಿ ಮಕ್ಕಳಿಗೆ ಹಾಕಿ ಅಡ್ವರ್ಟೈಸ್ಮೆಂಟ್ ಮಾಡಿ ಪ್ರತಿ ಮಕ್ಕಳಿಗೂ ಇವತ್ತು ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ ಎರಡು ವರ್ಷದಿಂದ ಅದು ನಿಮ್ಗೆ ಏನು ಕಾಣಿಸ್ಲಿಲ್ಲ ಪ್ರತಿ ವರ್ಮಾಲಕ್ಷ್ಮಿ ಹಬ್ಬಕ್ಕೂ ಇರೋ ಇಲ್ಲದೇ ಇಲ್ದೋಂಥ ಅತ್ತಂಗಿರು ಎಷ್ಟೋ ಜನ ಇದ್ದಾರೆ ತಂದೆ ಇಲ್ದಿರೋ ಅಂಥವ್ರು ಇದ್ದಾರೆ ತಂದೆ ತಾಯಿ ಇಲ್ದಿರೋ ಅಂತ ಇದ್ದಾರೆ ಕೋವಿಡಲ್ಲಿ ಎಷ್ಟೋ ಜನ ತಂದೆ ತಾಯಿ ಇದ್ರು ಆ ಹೆಣ್ಮಕ್ಳಿಗೆಲ್ಲ ಅರಶಾ ಕುಂಕುಮ ಕೊಟ್ಟರು ಅದು ನಿಮ್ಗೆ ಯಾರಿಗೂ ಏನು ಕಾಣಿಸ್ತಾ ಇಲ್ಲ ಇವತ್ತು ಆಂಬುಲೆನ್ಸ್ ಫೋನ್ ಮಾಡಿದ ತಕ್ಷಣ ಹತ್ತು ಅಂಬುಲೆನ್ಸ್ ಇಟ್ಕೊಂಡು ರಾತ್ರಿ ಆಗಲೂ ಸರ್ವಿಸ್ ಮಾಡ್ತಾ ಇದ್ದಾರೆ ಎರಡು ಸಾವಿರ ಚಿಲ್ಲರೆ ಪೇಷೆಂಟ್ಗಳು ಅವರಿಂದ ಪ್ರಾಣ ಉಳಿಸ್ಕೊಂಡಿದ್ದಾರೆ ಅದು ನಿಮ್ಗೇನು ಐದು ಸಾವಿರ ಜನವ್ರಿಗೂ ಪ್ರಾಣ ಉಳಿಸ್ಕೊಂಡಿದ್ರೆ ಅದು ನಿಮ್ಗೆ ಯಾರಿಗೂ ಏನೂ ಕಾಣಿಸ್ತಾ ಇಲ್ಲ ಕಾಮನ್ ಕಾಮನ್ವೆ ಕಣ್ಣು ಏನಾದರೂ ಪ್ರದೀಪ್ ಈಶ್ವರ್ ಏನಾದರೂ ಪ್ರದೀಪ್ ಈಶ್ವರ್ ಬೇರೆ ಒಳ್ಳೇದಕ್ಕೇನು ಕಾಣಿಸ್ತಾ ಕಾಣಿಸ್ತಾ ಪ್ರದೀಪ್ ಈಶ್ವರ್ಗೆ ಆರುವರೆ ಏಳು ಗಂಟೆಗೆ ಮೂರು ಗಂಟೆಗೆ ಎದ್ದು ಏಳುವರೆಗೆ ಆರೂವರೆಗೆ ಹಳ್ಳಿಗಳಲ್ಲಿದ್ದು ಇವತ್ತು ಅನುದಾನಗಳು ತಂದು ಪ್ರತಿಯೊಂದು ಕೆಲಸ ಮಾಡಿಸಿ ಪ್ರತಿ ಹಳ್ಳಿ ಹಳ್ಳಿ ಸುತ್ತಾ ಇದ್ದಾರೆ ಟೌನ್ ಸುತ್ತಾ ಇದ್ದಾರೆ ನಾಳೆನೂ ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮ ಇದೆ ಇವೆಲ್ಲ ಏನು ಕಾಣಿಸ್ತಾ ಇಲ್ವಾ ಈ ಹಿಂದೆ ಇಷ್ಟು ಜನ ಶಾಸಕರು ಇವ್ರ ಕಾರ್ಯಕ್ರಮ ಥರ ಯಾರಾದರೂ ಮಾಡಿರೋರು ಇದ್ರ ಮಾಡಿದ್ದಾರೆ ಒಂದು ಎಕ್ಸಾಂಪಲ್ ಕೊಡಿ ನಮಸ್ತೆ ಚಿಕ್ಕಬಳ್ಳಾಪುರ ಯಾರಾದರೂ ಮಾಡಿದ್ರ ಹಿಂದೆ ಶಾಸಕರು ಹಳ್ಳಿ ಸುತ್ತಾಟ ಮಾಡಿದ್ರೆ ಅಸಲ ಶಾಸಕರು ನೋಡಿರೋ ಹೆಚ್ಚು ಜನ ಇದ್ದೀರಾ ಇವಾಗ ಪ್ರತಿಯೊಬ್ರು ಫ್ರೀಯಾಗಿ ನೋಡ್ಬೋದು ಫ್ರೀ ಆಫ್ ಕಾಸ್ಟ್ ಏಳು ಗಂಟೆ ಆರೂವರೆಗೆ ಪ್ರತಿ ಹಳ್ಳಿಯಲ್ಲೂ ಶಾಸಕರು ಇರ್ತಾರೆ ಪ್ರತಿ ಅನುದಾನ ತರ್ತಾ ಇದ್ದಾರೆ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರಿಗೂ ಸಿಗ್ತಾರೆ ನೆಲದಲ್ಲಿ ಕೂತ್ಕೊತಾರೆ ಸಿಂಪಲ್ನ ಇವು ಕೊಟ್ಟು ತಿಂತಾರೆ ಇಂಥ ಪ್ರಾಮಾಣಿಕ ಶಾಸಕರು ಇಟ್ಕೊಂಡು ಯಾವ್ದೋ ಒಬ್ಬ ಮಾಧ್ಯಮದವರು ಪಾಪ ಹೇಳ್ತಾ ಇದ್ರು ಭ್ರಷ್ಟಾಚಾರ ನಡೆದಿದೆ ಅಂತ ನೀವು ಭ್ರಷ್ಟಾಚಾರ ನಡೆದಿದ್ರೆ ಪ್ರೂಫ್ ಮಾಡಿ ಸ್ವಾಮಿ ಎಲ್ಲಿ ಇಷ್ಟು ಅಂಗಡಿಗಳಿದ್ದಾರೆ ಯಾರಾದರೂ ನೂರು ರೂಪಾಯಿ ಕೊಟ್ಟಿದ್ದೀರಪ್ಪ ಶಾಸಕ ಏನ್ ಹೇಳಿದ್ದಾರೆ ಯಾರಿಗೋ ನೂರು ರೂಪಾಯಿ ಕೊಡಬೇಡಿ ನೀವು ಏನಿದೆ ನಿಮ್ ನ್ಯಾಯ ದೊರಕಿಸ್ಕೊಂಡಿದಾರೆ ಚಿಂತಾಮಣಿಯಲ್ಲಿ ವ್ಯಾಪಾರಸ್ಥರು ರಾಜಸ್ಥಾನ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರೋರಿಗೆ ಅಂಗಡಿ ಇಡಕ್ಕೆ ಕೊಡಲ್ಲ ಪಾನಿಪುರಿ ಆಗ್ಬೋದು ಬಟ್ಟೆ ಅಂಗಡಿ ಆಗ್ಬೋದು ಚಿಂತಾಮಣಿಯಲ್ಲಿ ಕೊಡಲ್ಲ ಈ ಊರಲ್ಲಿ ಏನಾಗಿದೆ ಎಲ್ಲಾ ಬೇರೆ ರಾಜ್ಯಗಳವರೇ ಬಂದು ಎಲ್ಲಾ ಅಂಗಡಿಗಳು ಆಕ್ರಮಿಸ್ಕೊಂತ ಇದ್ದಾರೆ ಇವತ್ತು ಇಲ್ಲೇನಾದ್ರೂ ನೀವು ಆಕ್ಷನ್ ಇಟ್ಟರೆ ಇಲ್ಲಿ ಆಧಾರ್ ಕಾರ್ಡ್ ಇರೋನು ಬ್ಲೂಕ್ ಹೋಗಲ್ಲ ನಿಮ್ಮ ವೋಟರ್ಸ್ ಮುನ್ಗೂ ಅಂಗಡಿ ಆಗಲ್ಲ ಬರೀ ರಾಜಸ್ಥಾನ ಗುಜರಾತು ಆ ಕಡೆಯವರೆ ಅಂಗಡಿಗಳು ಹತ್ತು ಸಾವಿರ ಇರೋದು ಇಪ್ಪತ್ತು ಸಾವಿರ ಕೂಗ್ತಾರೆ ಅವ್ನಿಗೆ ಆಧಾರ್ ಕಾರ್ಡ್ ಇರೋಲ್ಲ ಅವ್ನು ನಿಮ್ಮ ವೋಟರು ಅಲ್ಲ ಇವಾಗ ಇಲ್ಲಿರೋರೆಲ್ಲ ನಿಮ್ಮ ವೋಟರ್ ಅವರು ಬಿ ಜೆ ಕಾಂಗ್ರೆಸ್ ಕಾಂಗ್ರೆಸ್ಗೆ ಹಾಕ್ಬೋದು ಅವ್ರು ವೈಯಕ್ತಿಕ ಅದು ಬಟ್ ಈ ಅಂಗಡಿಗಳು ಗೊಬ್ಬೆ ಬರ್ಸಿದ್ರೆ ನೀವು ಎಲ್ಲ ರಾಜಸ್ಥಾನದವರು ಬೇರೆ ಬೇರೆ ಅವರು ಬಂದು ಇವಾಗ ಎಲ್ಲಿದ್ದಾರೆ ಸಣ್ಣ ಸಣ್ಣ ಗೊಲ್ಲಿಗಳಲ್ಲಿ ಅವ್ರು ಬಂದು ಆಕ್ರಮಣ ಮಾಡ್ತಾರೆ ಇಷ್ಟು ಜನದ ಹೊಟ್ಟೆ ಮೇಲೆ ನೀವು ಮಣ್ಣಾಗ್ದಂಗೆ ಆಗುತ್ತೆ ಅಷ್ಟೇ ಆಗೋದು ಬೇನಾಮಿಯಾಗಿ ಯಾರಾದ್ರೂ ಇಲ್ಲಿ ಅಂಗಡಿಯಲ್ಲಿ ಇದ್ದರೆ ಅವ್ರು ಬೇಡ ಪ್ರೆಸೆಂಟ್ ಇವಾಗ ಅಂಗಡಿಯಲ್ಲಿ ಯಾರಿದ್ದಾರೆ ಅವ್ರಿಗೆ ಮಾಡಿ ಯಾರೋ ಬೇನಾಮಿ ಕೊಟ್ಟಿದ್ದಾರೆ ಅವ್ರು ಅವ್ರು ಕೊಟ್ಟಿದ್ದಾರೆ ಇವ್ರು ಕೊಟ್ಟಿದ್ದಾರೆ ಗುಡ್ ಬಿಲ್ಗೆ ಅಂತ ಇದ್ದಾರಲ್ಲ ಅವ್ನು ಬಿಟ್ಬಿಡಿ ಹಿಂದೆ ಇರೋರು ಪ್ರೆಸೆಂಟ್ ಇವಾಗ ಅಂಗಡಿಯಲ್ಲಿ ಇವೊಬ್ರು ಇದಾರೆ ಫಾರ್ ಎಕ್ಸಾಂಪಲ್ ಅವ್ರು ಯಾರೋ ವೆಂಕಟೇಶ್ ಅಂತ ಇಬ್ಬರು ಅಂಗಡಿ ಅವ್ರದ್ದು ವಿಟ್ನೆಸ್ ಕೇಳಿ ಇವರು ಎಷ್ಟು ದಿವಸದಿಂದ ಇದಾರೆ ಇವರೇನೋ ಓನರು ಅವ್ರ ಹೆಸ್ರಿಗೆ ಮಾಡಿ ಅವ್ರು ಆಧಾರ್ ಕಾರ್ಡ್ ತಗೊಂಡು ನಿಮ್ಗೆ ಬೇನಾಮಿ ಅಂತ ಹೇಳ್ತಾ ಇದ್ದೀರಲ್ಲ ಇವತ್ತು ಪ್ರೆಸೆಂಟ್ ಅಂಗಡಿಯಲ್ಲಿ ಎಲ್ಲ ಯಾರಿದ್ರೆ ಮಾಡಿ ಅಂಗಡಿ ಅವನ ಹತ್ರ ಅಡ್ವಾನ್ಸ್ ತಗೊಳ್ಳಿ ಹೊಸ ಅಡ್ವಾನ್ಸ್ ಹೊಸ ಬಾಡಿಗೆ ಫಿಕ್ಸ್ ಮಾಡಿ ಅವನಿಗೆ ಅವ್ನ ಆಧಾರ್ ಕಾರ್ಡ್ ತಗೊಳ್ಳಿ ಅವ್ನು ಲೋಕಲ್ ಆಗಿರಬೇಕು ನಮ್ಮ ತಾಲೂಕಿನಾಗಿರ್ಬೇಕು ಎಲ್ಲೆಲ್ಲಿ ಒಂದು ಯಾರು ಬಂದು ಬದುಕ್ತಾ ಇದ್ದರೆ ನಾವೇನು ಫುಟ್ಪಾತ್ಗೆ ಹೋಗೋಣ ಇಲ್ಲಿರೋರು ಇದಕ್ಕೂ ಶಾಸಕರಿಗೆ ಯಾವುದೇ ಸಂಬಂಧ ಇಲ್ಲ ಇದಕ್ಕೆ ಕಮಿಷನರ್ ಇದ್ದಾರೆ ಅಧ್ಯಕ್ಷರು ಇದ್ದಾರೆ ಬೇರೆ ಬೇರೆ ಒಂದು ಸರ್ಕಾರದ ಪ್ರೋಸೆಸ್ ಇದೆ ಅವ್ರ ಕಾನ್ಸ್ಟ್ಯೂನ್ಸಿಗೆ ಎಮ್ ಎಲ್ ಎ ನಗರಸಭೆಗೆ ಆಗುತ್ತೆ ಅಂಗಡಿಗಳಿಗೋಸ್ಕರ ಇವಾಗ ನಮ್ಮ ನಗರಸಭೆಯವರು ನಮಗೆ ಒಂದು ಕಾಯ್ದೆಯನ್ನು ಹೇಳಿರ್ತಾರೆ ರೈಟ್ ಆಫ್ ಫಸ್ಟ್ ಅಪ್ಯೂಸಲನ್ನು ಆಯ್ಕೆ ಮಾಡ್ಕೊಳ್ಳಿ ನೀವು ಅಂತ ಅದರ ವಿಚಾರ ಏನಂದರೆ ಇವಾಗ ಯಾರೋ ಬಂದು ಇಪ್ಪತ್ತು ಸಾವಿರ ಕೂಗಿದ್ರು ಅದರ ಮೇಲೆ ಫೈವ್ ಪರ್ಸೆಂಟ್ ನಾವು ಕೂಡ ಕ್ರೆಡ್ ಇದ್ದರೆ ಅವಾಗ ನಮಗೂ ನಾವು ತೊಗೊಳ್ಳಿ ನೀವೇ ನಿಮ್ಮ ಅಂಗಡಿ ತೊಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ ನಮಗೆ ಅವರು ಅಂಗಡಿ ಕೊಡೋದಿಲ್ಲ ಅಂತ ಗೊತ್ತಿರ್ತಾರೆ ಯಾರು ಬಹಿರಂಗ ಕೂಗೋ ಅವ್ರಿಗೆ ಅವಾಗ ಅವ್ರು ಎಷ್ಟು ಬೇಕೋ ಕೂಗ್ತಾರೆ ಅವ್ರು ಮೂವತ್ತು ಸಾವಿರ ಕುಗಂಗ್ ನಾವು ಅದಕ್ಕೊಳೆ ಫೈವ್ ಪರ್ಸೆಂಟ್ ಅಂದ್ರೆ ಸಾವಿರದ ಐನೂರು ರೂಪಾಯಿ ಎಕ್ಸ್ಟ್ರಾ ಮಾಡುತ್ತೆ ಆ ಮೂವತ್ತೊಂದು ಕೂಡ ನಾವು ತೊಗೊಬೇಕು ಆ ಥರ ಒಂದು ಮಾಡ್ತಾ ಇದ್ದಾರೆ ಬಟ್ ಅದ್ರ ಮಾಡಿ ಪ್ರಯೋಜನ ಏನಾಗುತ್ತೆ ಅದಕ್ಕೆ ಏನ್ ನ್ಯಾಯ ಆಗುತ್ತೆ ಇವಾಗ ನಾವು ಗೌರ್ಮೆಂಟ್ ಪ್ರಕಾರ ಏನಿದೆಯೋ ರೂಲ್ಸ್ ಫಿಕ್ಸ್ ಮಾಡಲಿ ನಾವು ಕಟ್ಟಕ್ಕೆ ರೆಡಿ ಇದ್ದೀವಿ ನಾವು ಒಂದು ವೇಳೆ ಕಟ್ಟಕ್ಕೆ ರೆಡಿ ಇಲ್ಲ ಅಂದ್ರೆ ಅವಾಗ ಅವ್ರು ಆಕ್ಷನ್ ಮಾಡ್ಲಿ ಅದಕ್ಕೆ ನಾವು ಒಪ್ಕೊತೀವಿ ಅದು ಬಿಟ್ಬಿಟ್ಟು ಇವಾಗ ನೂರ ಅಂಗ್ ನೂರ ಒಂದು ಅಂಗಡಿ ಅವರು ಕಟ್ಟಕ್ಕೆ ರೆಡಿ ಇದ್ದಾಗ ಅವ್ರು ಬೇಕು ಅಂತ ಇದು ಆಕ್ಷನ್ ಮಾಡಕ್ಕೆ ಇದು ಮಾಡ್ತಾ ಇದ್ದಾರೆ ಹಿಂದಗಡೆ ಅದೇ ನಲವತ್ತಾರು ಅಂಗಡಿ ಇದೆ ಹದಿನೇಳು ಸಾರಿ ಅಂಗಡಿ ತಗೊಂಡು ನಾನು ಫಸ್ಟ್ ತಗೊಂಡು ನಾನು ಬಿಟ್ಬಿಟ್ಟಿದ್ದೀನಿ ಯಾಕಂದ್ರೆ ಅಲ್ಲಿ ಬಾಡಿಗೆ ಕಟ್ಟಕ್ಕೆ ಆಗಲ್ಲ ಇವಾಗ ಫಸ್ಟಲ್ಲಿ ಅದು ಅಡ್ವಾನ್ಸ್ಗಳಿಗೆ ಫಿಕ್ಸ್ ಮಾಡಿದ್ರು ಒಂದೊಂದು ಅಡು ಅಂಗಡಿ ಒಂದು ಐದೈದು ಲಕ್ಷ ಆರಾರು ಆರು ಲಕ್ಷಕ್ಕೆ ಅಡ್ವಾನ್ಸಲ್ಲಿ ಬಾಡಿಗೆ ಫಿಕ್ಸ್ ಮಾಡಿ ಅಡ್ವಾನ್ಸ್ ಆಕ್ಷನ್ ನಿಕ್ಕಿದ್ರು ಸ್ಟಾರ್ಟಿಂಗಲ್ಲಿ ಎಲ್ಲ ಅಂಗಡಿನೂ ಆಕ್ಷನ್ ಆಯಿತು ಬಟ್ ಮೂರೇ ಮೂರು ತಿಂಗಳಿಗೆ ಎಲ್ಲ ಬಿಟ್ಬಿಟ್ರು ಆ ಅಡ್ವಾನ್ಸನ್ನು ಅವ್ರು ಮುಟ್ಗೋಲ್ ಹಾಕ್ಕೊಂಡಿದ್ದಾರೆ ಯಾರು ಬಿಟ್ಟು ಹೋಗಿದ್ದಾರೆ ಒಂದು ನಾಲ್ಕು ಅಂಗಡಿ ಮಾತ್ರ ಇವಾಗ ಬಾಡಿಗೆ ಕಟ್ತಾನೇ ಇದ್ದಾರೆ ಅದು ಫಸ್ಟು ಫಿಲ್ ಮಾಡಿ ಆಮೇಲೆ ಬೇಕು ಇದು ಬರಲಿ ಅದು ಫಿಲ್ ಮಾಡಿದ್ರೆ ಸುಮ್ಮನೆ ಇಲ್ಲಿ ಬಾಡಿಗೆ ಕಟ್ಕೊಂಡಿರೋರಿಗೆ ಬಂದು ತೊಂದರೆ ಕೊಡ್ತಾ ಇದ್ದಾರೆ ಅವ್ರು ಏನು ಫಿಕ್ಸ್ ಮಾಡಿದಾರೋ ಇಲ್ಲ ಡಬಲ್ ಮಾಡಲಿ ಅದಕ್ಕೆ ನಾವು ರೆಡಿ ಇದ್ದೀವಿ ನಾವು ರೆಡಿ ಇಲ್ಲ ಅಂದರೆ ಅವಾಗ ಅವ್ರು ಆಕ್ಷನ್ ಮಾಡಲಿ ಅದಕ್ಕೆ ನಾವು ಒಪ್ಕೊಂತೀವಿ